ಇನ್ನೋಸೆಂಟ್ಗೆ ನಾನು ಇನ್ನೋಸೆಂಟ್, ರಾಕ್ಷಸಿಗೆ ನಾನು ರಾಕ್ಷಸೇ ಆಗ್ತೀನಿ. ನಿಮ್ಗೆ ಇದೆ ಮನೆ ಮನೆ ಕಲ್ಸ್ ನಂತರನೇ ನಾನು ಹೋಗ್ತೀನಿ ಅಂತ ಇದೆ ನಿಮ್ಗೆ ನಾನು ಹೇಳುವ ಚಾಲೆಂಜ್.
ನಮಸ್ಕಾರ ಸ್ನೇಹಿತರೆ, ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ಲು ರಕ್ಷಿತಾ ಎಂದು ಅಪಪ್ರಚಾರ ಮಾಡಿದ ಅಶ್ವಿನಿ ಗೌಡಗೆ ಕಿಚ್ಚ ಸುದೀಪ್ ರವರು ಸರಿಯಾಗಿ ಗ್ರಹಚಾರವನ್ನ ಬಿಡಿಸಿದ್ರು. ಆದ್ರೂ ಕೂಡ ಅಶ್ವಿನಿ ಗೌಡಗೆ ಬುದ್ಧಿ ಬಂದಿಲ್ಲ ಅಂತ ಕಾಣಿಸುತ್ತೆ. ಇದರ ಬಗ್ಗೆ ಖುದ್ದು ರಕ್ಷಿತಾಳ ತಾಯಿ ಹೇಳಿದ್ದಾದ್ರೂ ಏನು? ಅಸಲಿಗೆ ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡ ರಕ್ಷಿತಾಳನ್ನ ಇಷ್ಟೊಂದು ಟಾರ್ಗೆಟ್ ಮಾಡ್ತಿರೋದು ಯಾಕೆ? ಕೇವಲ ಒಬ್ಬ ಯೂಟ್ಯೂಬರ್ ಆಗಿದ್ದ ರಕ್ಷಿತಾ ಅಶ್ವಿನಿ ಗೌಡಗಿಂತ ಚೆನ್ನಾಗಿ ಆಟ ಆಡ್ತಿದ್ದಾರೆ. ರಕ್ಷಿತಾಗೆ ಪತ್ರ ಸಿಗದೇ ಇರೋ ಹಾಗೆ ಮಾಡಿದ ಅಶ್ವಿನಿ ಗೌಡ ಬಗ್ಗೆ ರಕ್ಷಿತಾ ತಾಯಿ ಹೇಳಿದ್ದೇನು? ಅಸಲಿಗೆ ರಕ್ಷಿತಾಳ ಬ್ಯಾಕ್ಗ್ರೌಂಡ್ ಏನು ಗೊತ್ತಾ? ಯಾರು ಈ ರಕ್ಷಿತಾ? ಕೇವಲ 24 ವರ್ಷ ವಯಸ್ಸಿಗೆ ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾಳೆ ಈಕೆ. ಇನ್ನು ರಕ್ಷಿತಾಳನ್ನ ಯಾಕೆ ಪ್ರತಿಯೊಬ್ರು ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನೋಡುವ ಮುನ್ನ, ರಕ್ಷಿತಾ ಬಿಗ್ ಬಾಸ್ನಲ್ಲಿ ಚೆನ್ನಾಗಿ ಆಡ್ತಿದ್ದಾಳೆ ಮತ್ತು ಅವಳನ್ನ ಸಪೋರ್ಟ್ ಮಾಡೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ರಕ್ಷಿತಾ ಮತ್ತು ಅಶ್ವಿನಿ ಗೌಡ ಇವರಿಬ್ಬರ ವಿಚಾರದಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇತ್ತೀಚೆಗೆ ಎಲ್ಲಿ ನೋಡಿದ್ರೂ ಕೂಡ ರಕ್ಷಿತಾಳದ್ದೇ ಮಾತಾಗಿದೆ. ಬಿಗ್ ಬಾಸ್ನಲ್ಲೂ ಕೂಡ ರಕ್ಷಿತಾಳನ್ನೇ ಹಲವರು ಟಾರ್ಗೆಟ್ ಮಾಡ್ತಿದ್ದಾರೆ. ಆದ್ರೆ ಈ ರಕ್ಷಿತಾ ಶೆಟ್ಟಿ ಯಾರು ಅನ್ನೋದು ತುಂಬಾ ಜನರಿಗೆ ಗೊತ್ತೇ ಇಲ್ಲ. ಕೇವಲ 22 ವರ್ಷ ವಯಸ್ಸಿಗೆ ತನ್ನ ಸ್ವಂತ ದುಡ್ಡಿನಲ್ಲಿ ಒಂದು ಮನೆ ಕೊಡಿಸಿದ್ದಾಳೆ. ಇನ್ನು ರಕ್ಷಿತಾ ಶೆಟ್ಟಿ ತಂದೆ ತಾಯಿ ಮಾಡುವಂತಹ ಕೆಲಸ ಏನು ಗೊತ್ತಾ? ರಕ್ಷಿತಾ ಶೆಟ್ಟಿಗೆ ನಿಜವಾಗ್ಲೂ ಕನ್ನಡ ಬರೋದಿಲ್ವಾ? ಅಥವಾ ಫೇಮಸ್ ಆಗೋಕೆ ಅಂತ ಈ ರೀತಿ ಕನ್ನಡ ಮಾತನಾಡ್ತಿದ್ದಾಳಾ? ಖುದ್ದು ಅವರ ತಾಯಿ ಹೇಳಿದ್ದಾದ್ರೂ ಏನು? ರಕ್ಷಿತಾ ಶೆಟ್ಟಿಗೆ ಒಬ್ಬ ಬಾಯ್ ಫ್ರೆಂಡ್ ಇದ್ದಾನೆ, ಅವರು ಯಾರು ಗೊತ್ತಾ? ಸ್ನೇಹಿತರೆ, ಇತ್ತೀಚೆಗೆ ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡರನ್ನ ಬಗ್ಗು ಬಡಿದು ಮಾತಿಗೆ ಮಾತಿನಲ್ಲೇ ಸೋಲಿಸಿ ತನ್ನ ಟಾಸ್ಕ್ಗಳ ಮೂಲಕ ಮತ್ತು ಮುದ್ದು ಮುದ್ದಾಗಿ ಕನ್ನಡವನ್ನ ಮಾತನಾಡುತ್ತಾ ಕರ್ನಾಟಕದ ಪ್ರತಿಯೊಬ್ಬರ ಮನೆ ಮಾತಾಗಿದ್ದಾಳೆ ರಕ್ಷಿತಾ. ಅಸಲಿಗೆ ಈ ರಕ್ಷಿತಾ ರಾತ್ರೋರಾತ್ರಿ ಫೇಮಸ್ ಆಗಿಲ್ಲ. ಈಕೆ ಫೇಮಸ್ ಆಗೋಕ್ಕೂ ಮುಂಚೆ ತುಂಬಾನೇ ಶ್ರಮ ಪಟ್ಟಿದ್ದಾಳೆ. ಒಂದು ಬೀಡ ಅಂಗಡಿ ನಡೆಸ್ಕೊಂಡು ಜೀವನವನ್ನ ಸಾಗಿಸ್ತಿದ್ದಂತಹ ತಂದೆಯ ಮಗಳಾದ ರಕ್ಷಿತಾ ಇಷ್ಟೊಂದು ಫೇಮಸ್ ಆಗಿದ್ದು ಹೇಗೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ರಕ್ಷಿತಾ ಶೆಟ್ಟಿ ಹುಟ್ಟಿದ್ದು 2003ರಲ್ಲಿ, ಅದು ನಮ್ಮ ಮಂಗಳೂರಿನ ಪಡುಬಿದ್ರೆಯಲ್ಲಿ. ಆದರೆ ಬೆಳೆದಿದ್ದೆಲ್ಲ ಮಹಾರಾಷ್ಟ್ರದಲ್ಲಿ. ತಂದೆಯ ಹೆಸರು ಬಂದು ರವೀಂದ್ರ ಶೆಟ್ಟಿ ಅಂತ, ತಾಯಿಯ ಹೆಸರು ಹರಿಣಿ ಶೆಟ್ಟಿ. ಈ ದಂಪತಿಗೆ ಇಬ್ಬರು ಮಕ್ಕಳು. ಅದರಲ್ಲಿ ರಕ್ಷಿತಾನೇ ಮೊದಲನೆಯವಳು. ಈಕೆಗೆ ಅಕ್ಷತಾ ಎಂಬ ತಂಗಿ ಕೂಡ ಇದ್ದಾಳೆ. ಇನ್ನು ಇವರ ಕುಟುಂಬದವರು ಮಹಾರಾಷ್ಟ್ರದ ನಾಲಾ ಸೋಪಾರದಲ್ಲಿ ಸೆಟಲ್ ಆಗಿದ್ದಾರೆ. ಇದು ಮುಂಬೈನಿಂದ ಸರಿ ಸುಮಾರು 60 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ರಕ್ಷಿತಾಳ ಅಜ್ಜಿ ಮನೆ ಇರೋದು ಮಂಗಳೂರಿನ ಪಡುಬಿದ್ರೆ. ರಕ್ಷಿತಾಳ ತಾಯಿ ಗರ್ಭಿಣಿಯಾಗಿದ್ದಾಗ ತವರು ಮನೆಗೆ ಬಂದಾಗ ರಕ್ಷಿತಾ ಜನಿಸಿದ್ದು.
ಇನ್ನು ರಕ್ಷಿತಾ ಹುಟ್ಟಿದ ಮೇಲೆ ಮಹಾರಾಷ್ಟ್ರಗೆ ವಾಪಸ್ ಹೋಗ್ಬಿಟ್ರು. ರಕ್ಷಿತಾಳ ತಂದೆ ನಾಲಾ ಸೋಪಾರದಲ್ಲಿ ಪಾನ್ ಅಂಗಡಿ ಇಟ್ಕೊಂಡಿದ್ದಾರೆ. ಬೆಳಗ್ಗಿನಿಂದ ರಾತ್ರಿವರೆಗೂ ಕೂಡ ಅವರ ತಂದೆ ಈಗಲೂ ಕೂಡ ಪಾನ್ ಅಂಗಡಿಲೇ ಕೆಲಸ ಮಾಡ್ತಾರೆ. ಇನ್ನು ಇವರು ಮಿಡಲ್ ಕ್ಲಾಸ್ ಕುಟುಂಬ ಅಂತಾನೆ ಹೇಳ್ಬೋದು. ಇನ್ನು ಮನೆಯಲ್ಲಿ ಎಲ್ಲರೂ ತುಳು ಭಾಷೆ ಮಾತನಾಡ್ತಾರೆ. ಮತ್ತು ರಕ್ಷಿತಾ ಶಾಲೆಗೆ ಹೋಗಿದ್ದೆಲ್ಲ ನಾಲಾ ಸೋಪಾರದ ಸೆಂಟ್ ಅಲೋಶಿಯಸ್ ಹೈಸ್ಕೂಲ್ನಲ್ಲಿ. ಇನ್ನು ಓದಿನಲ್ಲಿ ರಕ್ಷಿತಾ ಅಷ್ಟಕ್ಕಷ್ಟೆ, ಆದರೆ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಆಕ್ಟಿವಿಟೀಸ್ನಲ್ಲಿ ಯಾವಾಗಲೂ ಎತ್ತಿದ ಕೈ. ಅದರಲ್ಲೂ ಕೂಡ ಡಾನ್ಸ್ ಮತ್ತು ರನ್ನಿಂಗ್ ರೇಸ್ನಲ್ಲಿ ರಕ್ಷಿತಾ ಯಾವಾಗಲೂ ನಂಬರ್ 1. ಇನ್ನು ಮನೆಯಲ್ಲಿ ರಕ್ಷಿತಾಳಿಗೆ ಸ್ಪೋರ್ಟ್ಸನ್ನು ಅಷ್ಟೊಂದು ಎಂಕರೇಜ್ ಮಾಡ್ತಿರ್ಲಿಲ್ಲ. ಅವರ ತಂದೆ ತಾಯಿಗೆ ರಕ್ಷಿತಾ ಚೆನ್ನಾಗಿ ಓದಿ ಒಬ್ಬ ದೊಡ್ಡ ಇಂಜಿನಿಯರ್ ಆಗಬೇಕು ಎಂಬ ಮಹದಾಸೆ ಇತ್ತು. ಆದರೆ ರಕ್ಷಿತಾಳಿಗೆ ರನ್ನಿಂಗ್ ರೇಸ್ ಅಂದರೆ ತುಂಬಾನೇ ಇಷ್ಟ. ಹಾಗಾಗಿ ಮನೆಯವರಿಗೆ ಗೊತ್ತಿಲ್ದಂಗೆ ರನ್ನಿಂಗ್ ರೇಸನ್ನು ಪ್ರಾಕ್ಟೀಸ್ ಮಾಡ್ತಿದ್ಲು. ಇನ್ನು ರಕ್ಷಿತಾ ಎಷ್ಟು ತರ್ಲೆ ಅಂತಂದ್ರೆ ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ ಮೀಟಿಂಗ್ಗಳಿಗೆ ಗೆಳತಿಯ ತಂದೆ ತಾಯಿಯನ್ನೇ ತನ್ನ ತಂದೆ ತಾಯಿ ಅಂತ ಕರೆದುಕೊಂಡು ಹೋಗ್ಬಿಡ್ತಿದ್ಲು. ಇನ್ನು ಸ್ಪೋರ್ಟ್ಸ್ನಲ್ಲಿ ರಕ್ಷಿತಾ ನೂರಾರು ಕಾಂಪಿಟೇಷನ್ಗಳನ್ನು ಗೆದ್ದು ಮೆಡಲ್ಸ್ಗಳನ್ನು ಕೂಡ ಸಾಧಿಸಿದ್ದಾಳೆ. ರಕ್ಷಿತಾ ವರ್ಷಕ್ಕೊಮ್ಮೆ ಬೇಸಿಗೆ ರಜೆಗೆ ಅಂತ ತಮ್ಮ ಅಜ್ಜಿ ಮನೆಯಾದ ಪಡುಬಿದ್ರೆಗೆ ಬರ್ತಿದ್ಲು. ಅಲ್ಲಿಗೆ ಬಂದಾಗಲೇ ತಮ್ಮ ಸ್ನೇಹಿತರೊಂದಿಗೆ ಅಲ್ಪ ಸ್ವಲ್ಪ ಕನ್ನಡವನ್ನ ಕಲ್ತಿದ್ದು. ಆ ಸಂದರ್ಭದಲ್ಲಿ ಕಾಲ್ ಸೆಂಟರ್ಗಳಲ್ಲಿ ಕೆಲಸವನ್ನ ಕೂಡ ಮಾಡ್ತಿದ್ಲು. ಕಸ್ಟಮರ್ಗಳು ಅನೇಕರು ಕನ್ನಡದಲ್ಲೇ ಮಾತನಾಡ್ತಿದ್ರು. ಆದರೂ ರಕ್ಷಿತಾ ಕನ್ನಡ ಸರಿಯಾಗಿ ಅವಳಿಗೆ ಬರ್ತಾ ಇರಲಿಲ್ಲ. ಆಗ ಕಸ್ಟಮರ್ಗಳ ಕೈಯಲ್ಲಿ ಚೆನ್ನಾಗಿ ಬೈಸ್ಕೊಂಡಿದ್ದೂ ಉಂಟು. ರಕ್ಷಿತಾ ತುಂಬಾ ಮಾತನಾಡುವಂತಹ ಕಾರಣ ಆಂಕರ್ ಆಗುವ ಆಸೆಯನ್ನ ಇಟ್ಕೊಂಡಿದ್ಲು. ಅದಕ್ಕಾಗಿ BAMMC ಡಿಗ್ರಿಯನ್ನ ಪಡೆದ್ಲು. ಅಂದ್ರೆ Bachelor of Arts in Multimedia and Mass Communication. ಇನ್ನು ಕೊರೋನಾ ಸಂದರ್ಭದಲ್ಲಿ ಪಡುಬಿದ್ರೆಯ ಅಜ್ಜಿ ಮನೆಗೆ ಬಂದು ಸೇರಿದ್ಲು. ಕೊರೋನಾ ಇದ್ದ ಕಾರಣ ಸಿಕ್ಕಾಪಟ್ಟೆ ಟೈಮ್ ಸಿಕ್ತು. ಅದಕ್ಕಾಗಿ ತುಳುನಲ್ಲೇ ಕಾಮಿಡಿ ವಿಡಿಯೋಸ್ಗಳನ್ನ ಮಾಡಿ ಟಿಕ್ ಟಾಕ್ ಮತ್ತು ಇನ್ಸ್ಟಾಗ್ರಾಮ್ಗೆ ಹಾಕ್ತಿದ್ಲು. ಆಗ ವಿಡಿಯೋಗಳು ಸ್ವಲ್ಪ ಮಟ್ಟಿಗೆ ವೈರಲ್ ಆಗಲು ಶುರುವಾಯಿತು. ಆಗಲೇ ರಕ್ಷಿತಾ ತಮ್ಮ ಡೈಲಿ ವ್ಲಾಗಿಂಗ್ ಅಡುಗೆ ವಿಡಿಯೋಗಳನ್ನ ಮುದ್ದು ಮುದ್ದಾಗಿ ತುಳು ಭಾಷೆಯಲ್ಲಿ ಮಾತನಾಡ್ತಾ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋಕೆ ಶುರು ಮಾಡಿದ್ಲು. ಕೆಲವು ವಿಡಿಯೋಗಳ ನಂತರ ರಕ್ಷಿತಾಳ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಲು ಶುರುವಾಯಿತು. ಅಲ್ಲಿಂದ ರಕ್ಷಿತಾ ಹಿಂತಿರುಗಿ ನೋಡ್ಲೇ ಇಲ್ಲ. ಮತ್ತು ಒಂದೊಂದೇ ವಿಡಿಯೋಗಳನ್ನ ಮಾಡ್ತಾ ಹೋದ ರಕ್ಷಿತಾ ತುಳು ಯೂಟ್ಯೂಬರ್ಸ್ಗಳಲ್ಲಿ ಒಬ್ಬಳಾಗಿ ಗುರುತಿಸಿಕೊಂಡ್ಲು. ಆದ್ರೂ ಕೂಡ ರಕ್ಷಿತಾ ತನ್ನ ಡಿಗ್ರಿಯನ್ನ ಮಾಡಿ ಮುಗಿಸಿದ್ಲು. ಇನ್ನು ರಕ್ಷಿತಾಳಿಗೆ ಒಬ್ಬ ಬಾಯ್ ಫ್ರೆಂಡ್ ಕೂಡ ಇದ್ದಾನೆ. ಅದನ್ನ ಖುದ್ದು ರಕ್ಷಿತಾನೇ ತನ್ನ ವಿಡಿಯೋಸ್ಗಳಲ್ಲಿ ಹೇಳ್ಕೊಂಡಿದ್ದಾಳೆ. ಅವರದ್ದು 4 ವರ್ಷದ ಪ್ರೀತಿ ಅಂದ್ರೆ ರಿಲೇಶನ್ಶಿಪ್ ಅಂತ ಖುದ್ದು ಆಕೆನೇ ಹೇಳ್ಕೊಂಡಿದ್ದಾಳೆ. ಇನ್ನು ಇದುವರೆಗೂ ಕೂಡ ಯೂಟ್ಯೂಬ್ಗಳಲ್ಲಿ ರಕ್ಷಿತಾ 1100ಕ್ಕೂ ಹೆಚ್ಚು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ 3,16,000 ಫಾಲೋವರ್ಸ್ಗಳನ್ನು ಹೊಂದಿದ್ದಾಳೆ. ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ಕೂಡ 4.5 ಲಕ್ಷ ಫಾಲೋವರ್ಸ್ ಅನ್ನ ಕೂಡ ಹೊಂದಿದ್ದಾಳೆ.
ರಕ್ಷಿತಾ ವಿಡಿಯೋಗಳನ್ನ ನೀವು ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ, ರಕ್ಷಿತಾಳಿಗೆ ಯಾವುದೇ ರೀತಿಯ ಫಿಲ್ಟರ್ ಇಲ್ಲ. ತಮ್ಮ ಮನಸ್ಸಿಗೆ ಏನ್ ಅನ್ಸ್ಬಿಡುತ್ತೋ ಅದನ್ನ ಪಟ್ಟಂತ ವಿಡಿಯೋಗಳಲ್ಲಿ ಹಾಗೆ ಮಾತನಾಡ್ಬಿಡ್ತಾಳೆ. ರಕ್ಷಿತಾಳು ಯಾವುದೇ ವಿಡಿಯೋಸ್ ನೋಡಿದ್ರೂ ಕೂಡ ಪ್ರತಿಯೊಬ್ಬರನ್ನು ಒಂದೇ ರೀತಿ ಮಾತನಾಡಿಸ್ತಾಳೆ. ಯಾವುದೇ ಭೇದ ಭಾವ ಆಕೆಗೆ ಇಲ್ಲ ಮತ್ತು ಯಾವುದೇ ರೀತಿಯ ಭೇದ ಭಾವ ಆಕೆ ತೋರಿಸೋದಿಲ್ಲ. ಕೆಲವು ಯೂಟ್ಯೂಬರ್ಗಳೆಲ್ಲ ತಾವು ದುಡಿದ ಹಣದಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು, ಲಕ್ಸುರಿ ವಾಚ್ಗಳು ಅಥವಾ ಕಾಸ್ಟ್ಲಿ ಫೋನ್ಗಳು ಅಥವಾ ಲಕ್ಸುರಿ ಕಾರ್ಗಳನ್ನ ಖರೀದಿ ಮಾಡಿಬಿಡ್ತಾರೆ. ಆದರೆ ರಕ್ಷಿತಾ ಹಾಗೆ ಮಾಡಲಿಲ್ಲ. ರಕ್ಷಿತಾ ದುಡಿದ ಪ್ರತಿಯೊಂದು ರೂಪಾಯಿಯನ್ನ ಎತ್ತಿಟ್ಟು ಜೋಪಾನ ಮಾಡಿ ಅದನ್ನ ತನ್ನ ತಂದೆ ತಾಯಿಗೆ ಒಂದು ಅಪಾರ್ಟ್ಮೆಂಟ್ನ ಫ್ಲ್ಯಾಟ್ ಅನ್ನ ಕೊಡಿಸಿದ್ದಾಳೆ. ಆ ಫ್ಲ್ಯಾಟ್ ಅನ್ನು ಕೂಡ ತಂದೆ ತಾಯಿಯ ಹೆಸರಿಗೆ ಮಾಡಿದ್ದಾಳೆ. ರಕ್ಷಿತಾಳಿಗೆ ಈಗ ಕೇವಲ 22 ವರ್ಷ ವಯಸ್ಸು. ಆದರೆ ರಕ್ಷಿತಾಳಿಗೆ 40 ವರ್ಷ ವಯಸ್ಸಾಗಿರುವ ಅಶ್ವಿನಿ ಗೌಡಗಿಂತ ಒಳ್ಳೆ ಮೆಚ್ಯೂರಿಟಿ ಇದೆ ಅಂತ ಹೇಳಬಹುದು. ಮಿಡಲ್ ಕ್ಲಾಸ್ ಕುಟುಂಬದವರಂತೆ ವೇಷಭೂಷಣ ಇದ್ರೂ ಕೂಡ ಫ್ಯೂಚರ್ನ ಬಗ್ಗೆ ಯೋಚನೆ ಮಾಡುವಷ್ಟು ದೊಡ್ಡ ಕೆಪಾಸಿಟಿ ಹೊಂದಿದ್ದಾಳೆ ಈ ಹುಡುಗಿ. ಇನ್ನು 2025ರಲ್ಲಿ ಬಿಗ್ ಬಾಸ್ ಮನೆಗೆ ಬರೋಕೆ ಅವಕಾಶ ಸಿಗುತ್ತೆ. ಬಿಗ್ ಬಾಸ್ ಒಳಕ್ಕೆ ಬಂದ ದಿನಾನೇ ರಕ್ಷಿತಾಳಿಗೆ ಶಾಕ್ ಕೊಟ್ಟು ಹೊರಗಡೆ ಕಳಿಸ್ತಾರೆ. ಆದ್ರೂ ಕೂಡ ರಕ್ಷಿತಾ ಒಂದು ವಾರದ ಬಳಿಕ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿಯನ್ನ ಕೊಟ್ಟು ಇಡೀ ಕರ್ನಾಟಕ ಜನದ ಮನಸ್ಸನ್ನ ಗೆದ್ದಿದ್ದಾಳೆ. ಪ್ರತಿಯೊಂದು ಟಾಸ್ಕ್ನಲ್ಲೂ ಕೂಡ ಅತ್ಯಂತ ಜಾಣ್ಮೆ ಮತ್ತು ಚುರುಕುತನದಿಂದ ಆಟವನ್ನ ಆಡ್ತಾಳೆ ಮತ್ತು ಬಿಗ್ ಬಾಸ್ ಮನೆಯಲ್ಲೇ ಎಲ್ಲರಿಗಿಂತ ಮೊದಲು ಎದ್ದು ಪಾತ್ರೆ ತೊಳೆಯೋದು, ಮನೆ ಕೆಲಸ ಮಾಡೋದ್ರಲ್ಲಿ ನಿರತರಾಗಿರ್ತಾಳೆ. ಸ್ನೇಹಿತರೆ, ಕಿಚ್ಚ ಸುದೀಪ್ ರವರು ನೀಟಾಗಿ ವಿವರಿಸಿದ್ದಾರೆ. ಆದರೂ ಕೂಡ ಅಶ್ವಿನಿ ಗೌಡ ತನ್ನ ಕಡೆಯಿಂದ ತಪ್ಪಾಗಿದೆ ಅಂತ ಒಪ್ಪೋಕೆ ರೆಡಿ ಇಲ್ಲ. ಸುದೀಪ್ ರವರು ಎರಡೆರಡು ಬಾರಿ ವಿಡಿಯೋವನ್ನ ಹಾಕಿ ತೋರಿಸಿದ್ರು. ಅಶ್ವಿನಿ ಗೌಡ ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಿರ್ಲಿಲ್ಲ. ಇದರ ಬಗ್ಗೆ ರಕ್ಷಿತಾಳ ತಾಯಿ ಮಾತನಾಡಿದ್ದು, ನನ್ನ ಮಗಳನ್ನು ಬೇಕಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ, ನನ್ನ ಮಗಳು ಹೇಳದೇ ಇರುವಂತಹ ವಿಚಾರಗಳನ್ನೆಲ್ಲ ಹೇಳಿದ್ದಾಳೆ ಅಂತ ಬಿಂಬಿಸಿ ತೋರಿಸಲು ಮುಂದಾಗಿದ್ದಾರೆ ಅಶ್ವಿನಿ ಗೌಡರವರು. ಯಾಕೆ ನನ್ನ ಮಗಳನ್ನ ಇಷ್ಟೊಂದು ಟಾರ್ಗೆಟ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ನನ್ನ ಮಗಳು ಕೂಡ ಸುದೀಪ್ ಸರ್ ಹೇಳಿದಾಗ ಏನನ್ನೂ ಮಾತನಾಡಲಿಲ್ಲ. ಆದರೆ ಸುದೀಪ್ ಸರ್ ವಿಡಿಯೋ ತೋರಿಸಿ ಅಶ್ವಿನಿ ಗೌಡರಿಗೆ ಬುದ್ಧಿ ಹೇಳಿದ್ದು ಖುಷಿ ತಂದಿದೆ. ಇನ್ನಾದರೂ ನನ್ನ ಮಗಳನ್ನ ಟಾರ್ಗೆಟ್ ಮಾಡೋದು ನಿಲ್ಲಿಸಲಿ ಎಂದು ರಕ್ಷಿತಾರವರ ತಾಯಿ ಸ್ಪಷ್ಟನೆ ನೀಡಿದ್ದಾರೆ. ಒಟ್ನಲ್ಲಿ ಒಂದು ಯೂಟ್ಯೂಬರ್ ಮುಂದೆ ನಾನು ದೊಡ್ಡ ಕಲಾವಿದೆ, ನಾನ್ಯಾಕೆ ತಲೆ ತಗ್ಗಿಸ್ಬೇಕು ಅಂತ ದುರಹಂಕಾರ ಮೆರೀತಿದ್ದಾರೆ ಅಶ್ವಿನಿ ಗೌಡ. ಬೇರೆ ಕಂಟೆಸ್ಟೆಂಟ್ಸ್ಗಳ ತರಹ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಸ್ಟೈಲ್ ಮಾಡೋದಿಲ್ಲ, ಮೇಕಪ್ ಮಾಡ್ಕೊಂಡು ಓಡಾಡೋದಿಲ್ಲ. ಆದರೆ ತನ್ನ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತಾಳೆ. ಇನ್ನು ಅಶ್ವಿನಿ ಗೌಡರ ಕೈಯಲ್ಲಿ ಎಸ್ ಕ್ಯಾಟಗರಿ, ನಿನ್ನ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬಂದಿದ್ಯಾ ಅಂತ ಹೀಗೆಲ್ಲ ಬಯಸ್ಕೊಂಡ್ರು ಕೂಡ ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದೆ ಬಿಗ್ ಬಾಸ್ನಲ್ಲಿ ಸಿಂಹಿಣಿ ತರ ಗರ್ಜಿಸಿದ್ದಾಳೆ. ಇದೇ ರೀತಿ ರಕ್ಷಿತಾ ಆಡ್ತಾ ಹೋದ್ರೆ ಬಿಗ್ ಬಾಸ್ ಫಿನಾಲೆವರೆಗೂ ಹೋಗಿ ಕಪ್ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ.
ಇನ್ನು ರಕ್ಷಿತಾಳ ಬಿಗ್ ಬಾಸ್ ಜರ್ನಿಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.